ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಾ ಇದ್ದೀರಾ ವಿ ಆನ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮೆಲ್ಲರ ಪ್ರೀತಿಯ ದಿವ್ಯಾ. My channel. So ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಮನುಷ್ಯ ಅಂತ ಅಂದಮೇಲೆ ಪ್ರತಿಯೊಬ್ಬರಿಗೂ ಇವತ್ತಿನ ಜನ್ರೇಷನಲ್ಲಿ ಎಲ್ಲರೂ ಒಂದಲ್ಲ ಒಂದು ಸಮಸ್ಯೆಗಳಿಂದ ಒದ್ದಾಡ್ತಾನೆ ಇದ್ದೀವಿ. ಕೆಲವೊಂದು ಸಮಸ್ಯೆಗಳಿಗೆ ನಮ್ಮ ಹತ್ರ ಸೊಲ್ಯೂಷನ್ ಸಿಕ್ಕಿರುತ್ತೆ, ಕೆಲವೊಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ಸಿಕ್ಕಿರೋದಿಲ್ಲ. ಎಷ್ಟೆಲ್ಲ ಪ್ರಯತ್ನಗಳನ್ನ ಮಾಡಿರ್ತೀವಿ, ಏನೆಲ್ಲ ಪರಿಹಾರಗಳನ್ನ ಹುಡುಕಿರ್ತೀವಿ, ಯಾವುದು ಕೂಡ ನಮಗೆ ಸಕ್ಸಸ್ ಅನ್ನೋದನ್ನು ಆಗಿರೋದಿಲ್ಲ. ತುಂಬ ದೇವ್ರುಗಳ ಹತ್ರ ನಮ್ಮ ಬೇಡಿಕೆಗಳನ್ನ ಇಟ್ಟಿರ್ತೀವಿ, ಹಾಗೆ ತುಂಬ ದೇವಸ್ಥಾನಗಳಿಗೆ ಹೋಗಿರ್ತೀವಿ, ಹರಕೆ ಪೂಜೆ ಅಂತ ತುಂಬ ಮಾಡಿರ್ತೀವಿ. ಸೊ ಎಲ್ಲೂ ನಮಗೆ ಯಶಸ್ಸು ಅನ್ನೋದು ಸಿಕ್ಕಿಲ್ಲ ಅಥವಾ ನಮ್ಮ ಕಾರ್ಯಗಳು ಸಿದ್ಧಿ ಆಗಿಲ್ಲ ಅನ್ನೋವಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಮೇಯ್ನಾಗಿ ಇದು ಇನ್ಫರ್ಟಿಲಿಟಿಯಿಂದ ಯಾರೆಲ್ಲ ತೊಂದರೆನ ಅನುಭವಿಸ್ತಿದ್ದಾರೆ, ಅಂದರೆ ಬಂಜೆತನದಿಂದ ಯಾರೆಲ್ಲ ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇದ್ದಾರೆ. ಇವತ್ತಿನ ಒಂದು ಜನ್ರೇಷನಲ್ಲಿ ಇನ್ಫರ್ಟಿಲಿಟಿ ಅನ್ನೋವಂಥದ್ದು ಹೇಗಾಗಿದೆ ಅಂತಂದರೆ ಕಾಮನ್ ಆಗೋಗ್ಬಿಟ್ಟಿದೆ. ಮನೆಗೊಬ್ಬೊಬ್ಬರಿಗೆ ಈ ಸಮಸ್ಯೆ ಖಂಡಿತವಾಗ್ಲೂ ಇರುತ್ತೆ. ಸೊ ಅಂಥವರಿಗೆ ಈ ಒಂದು ದೇವಸ್ಥಾನದ ಬಗ್ಗೆ, ಈ ಒಂದು ದೇವಿ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಅನ್ಕೋಬೋದು ದೇವಸ್ಥಾನಕ್ಕೂ ಇನ್ಫರ್ಟಿಲಿಟಿಗೂ ಏನು ಸಂಬಂಧ ಅಂತ. ಹೌದು, ಯಾಕೆ ಅಂತಂದರೆ ಎಷ್ಟೋ ಜನಗಳಿಗೆ ಹಾಸ್ಪಿಟಲಲ್ಲಿ ಕೂಡ ಮಕ್ಕಳಾಗೋದಿಲ್ಲ, ಟ್ರೀಟ್ಮೆಂಟೆಲ್ಲ ಸ್ಟಾಪ್ ಮಾಡಬೇಕು ಅನ್ನೋ ಅಂಥವ್ರು ಕೂಡ ಈ ಒಂದು ದೇವಿಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಇರುವಂಥ ಪ್ರಮುಖ ಹರಕೆನ ಮಾಡ್ಕೊಂಡ್ಮೇಲೆ ಅವರಿಗೆ ಮಗುವಾಗಿರುವಂತಹ ಎಷ್ಟೋ ದಾಖಲೆಗಳು ಈ ಒಂದು ದೇವಸ್ಥಾನದಲ್ಲಿದೆ. ಹಾಗಾಗಿ ನನಗೆ ಗೊತ್ತಿರುವಂಥ ವಿಚಾರಗಳನ್ನ ಈ ವಿಷಯದಲ್ಲಿ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂಥೇಳಿ, ಯಾರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಯಾರಿಗೆಲ್ಲ ಒಂದು ಇನ್ಫರ್ಟಿಲಿಟಿ ಸಮಸ್ಯೆಯಿಂದ ಅಥವಾ ಇನ್ನೂ ಮಗು ಆಗಿಲ್ಲ ಅನ್ನೋವಂಥವ್ರು ಯಾರೆಲ್ಲ ಇದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಕೊನೆಯಲ್ಲಿ ಈ ದೇವಸ್ಥಾನದ ಅಡ್ರೆಸ್ಸನ್ನು ಕಂಪ್ಲೀಟಾಗಿ ಹೇಳ್ತೀನಿ. ಹಾಗೆ ನನ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಈ ದೇವಸ್ಥಾನದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಹಾಕಿರ್ತೀನಿ. ಈ ದೇವಸ್ಥಾನ ಶಿವಮೊಗ್ಗ ಡಿಸ್ಟಿಕ್ಕು ಸಾಗರ ತಾಲೂಕಿನ vadenabailu ಅನ್ನೋ ಒಂದು ಸ್ಥಳದಲ್ಲಿ ಇರುವಂತಹ ದೇವಸ್ಥಾನ. ಸೊ ಈ ದೇವಿಗೆ ಆಪತ್ತುಗಳನ್ನು ನಿವಾರಿಸುವ ತಾಯಿ ಅಂತಲೇ ಅಲ್ಲಿನ ಜನ ಇದನ್ನು ಕರೀತಾರಂತೆ. ಹಾಗೆ ಈ ದೇವಿಗೆ 300 ವರ್ಷಗಳ ಇತಿಹಾಸ ಇದೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಇದು ಲಿಂಗನಮಕ್ಕಿ ಜಲಾಶಯದ ಹತ್ತಿರ ಇದ್ದಂತಹ ಹೆಬ್ಬೈಲು ಅನ್ನೋ ಒಂದು ಸ್ಥಳದಲ್ಲಿ ಇತ್ತಂತೆ. ಆದರೆ ಇವಾಗ ಆ ಜಾಗದಲ್ಲಿ ಇಲ್ಲ. ಯಾಕೆ ಅಂತಂದರೆ ಲಿಂಗನಮಕ್ಕಿ ಜಲಾಶಯ ಏನಿದೆ ಅದು ಮುಳುಗಡೆ ಆಗಿರೋದ್ರಿಂದ ಸೊ ಇವಾಗ ಅದು ಆ ಜಾಗದಿಂದ vadenabailu ಅನ್ನೋ ಜಾಗದಲ್ಲಿ ಆ ಒಂದು ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಹಾಗೆ ಆ ದೇವಸ್ಥಾನದಲ್ಲಿ 23-24 ಅಡಿ ಇರುವಂಥ ಒಂದು ಹುತ್ತ ಇದೆ. ಆ ಹುತ್ತ ಇವತ್ತಿಗೂ ಕೂಡ ಬೆಳೀತಾ ಇದೆ ಅಂತ ಹೇಳಲಾಗುತ್ತೆ. ಹಾಗೆ ಪ್ರತಿಯೊಬ್ಬರು ಯಾರು ಅಲ್ಲಿಗೆ ಹೋಗ್ತಾರೆ ಅವರಿಗೆಲ್ಲ ಆ ಹುತ್ತದ ಪ್ರಸಾದವನ್ನೇ ಕೂಡ ಒಂದು ಪ್ರಸಾದ ರೂಪದಲ್ಲಿ ಅಲ್ಲಿನ ಜನಗಳಿಗೆ, ಭಕ್ತಾದಿಗಳಿಗೆ ಕೊಡ್ತಾರೆ.
ಹಾಗೆ ಈ ದೇವಿಗೆ ಹಸಿರು ಗಾಜಿನ ಬಳೆ ಅಂತಂದರೆ ತುಂಬ ಇಷ್ಟ. ಹಾಗೆ ಅದಕ್ಕೋಸ್ಕರನೇ ಅಲ್ಲಿ ಹೋಗೋ ಎಲ್ಲ ಜನಗಳು ಕೂಡ ಹಸಿರು ಬಳೆ, ಗಾಜಿನ ಬಳೆ ಅಂದರೆ ನಮ್ಮ ಕೆಲಸ ಎಷ್ಟು ಆಗುತ್ತೆ ಅದಕ್ಕೆ ತಕ್ಕಂತೆ ನಾನು ಬಳೆಗಳನ್ನ ಅರ್ಪಿಸ್ತೀನಿ ಅಂತೇಳಿ ಹರಕೆನ ಮಾಡ್ಕೊಂಡು ಬರ್ತಾರೆ ಆ ದೇವಸ್ಥಾನದಿಂದ. ಮತ್ತು ಈ ಒಂದು ದೇವಸ್ಥಾನ ಪ್ರಸಿದ್ಧಿ ಪಡ್ಕೊಂಡಿರೋದೇ ಮಕ್ಕಳು ಆಗದೇ ಇದ್ದವರಿಗೆ ಅಲ್ಲಿ ಹೋದರೆ ಹರಕೆ ಮಾಡ್ಕೊಂಡು ಬಂದರೆ ಮಗು ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗೆ ಏನಂತ ಹರಕೆ ಮಾಡ್ಕೋಬೇಕು ಅಂತ ಫಸ್ಟ್ ಟೈಮ್ ಹೋದವ್ರಿಗೆ ಯಾರಿಗೋ ಗೊತ್ತಿಲ್ಲ ಅಂತಂದರೆ 1008 ಬಳೆಗಳನ್ನು ನಾನು ಹರಕೆ ರೂಪದಲ್ಲಿ ನಿನಗೆ ತೀರಿಸ್ತೀನಿ, ನನಗೆ ಮಗು ಆದರೆ ಅಂತ ಹರಕೆ ಕಟ್ಕೊಂಡು ಬಂದರೆ ಖಂಡಿತವಾಗ್ಲೂ ಅಲ್ಲಿ ಮಕ್ಕಳು ಆಗದೇ ಇದ್ದವರು ಎಷ್ಟೋ ಜನಗಳಿಗೆ ಮಕ್ಕಳಾಗಿದೆ. ಹಾಗಾಗಿ ಗಾಜಿನ ಬಳೆನೇ ಹರಕೆ ರೂಪದಲ್ಲಿ ಕೊಡ್ತೀವಿ ಅಂತೇಳಿ ಹರಕೆ ಹೊತ್ತು ಅಲ್ಲಿಂದ ಬಂದು ಮನೆಯಲ್ಲಿ ಆ ತಾಯಿನ ನೆನೆಸ್ಕೊಂಡು ಪೂಜೆ ಮಾಡಿದರೆ ಖಂಡಿತವಾಗ್ಲೂ ಮಗು. ಹಾಗೆ ಈ ದೇವಸ್ಥಾನದ ಮತ್ತೊಂದು ವಿಶೇಷ ಏನು ಅಂತಂದರೆ 7 ಅಡಿ 77 ಕ್ವಿಂಟಲ್ ಇರುವಂಥ ಮುಕ್ತಿನಾಗ ವಿಗ್ರಹ ಕೂಡ ಈ ದೇವಸ್ಥಾನದಲ್ಲಿದೆ. ಯಾರಿಗೆಲ್ಲ ನಾಗದೋಷ ಇರುತ್ತೆ, ಎಷ್ಟೊಂದು ಪೂಜೆ ಮಾಡಿಸಿದ್ರು ಕೂಡ ನಾಗದೋಷ ಕೆಲವರಿಗೆ ಪರಿಹಾರ ಆಗಿರೋದಿಲ್ಲ. ಮತ್ತು ಯಾರಿಗೆಲ್ಲ ಜಾಸ್ತಿ ಕನಸಲ್ಲಿ ಹಾವು ಕಾಣಿಸ್ಕೊಳ್ಳೋದು ಅಥವಾ ಗಾಡಿಗಳಿಗೆ ಸಿಗುವಂಥದ್ದು ಅಥವಾ ಮನೆಗಳಲ್ಲೇ ಕಾಣಿಸ್ಕೊಳ್ಳುವಂಥದ್ದು ಅಂಥವ್ರು ಕೂಡ ಇಲ್ಲಿ ಬಂದು 108 ಸರಿ ಒಂದು ಈ ನಾಗ ಮುಕ್ತಿನಾಗ ಏನಿದೆ ಅದನ್ನು ಪ್ರದಕ್ಷಿಣೆ ಹಾಕಿದ್ರೆ ಖಂಡಿತವಾಗ್ಲೂ ಎಂತಹ ನಾಗದೋಷ ಇದ್ದರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಹಾಗೆ ಈ ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನದಾನ ಕೂಡ ಈ ದೇವಸ್ಥಾನದಲ್ಲಿ.